Taste Daily. Taste the Daily.
ಅಂತಾರಾಷ್ಟ್ರೀಯ ಖ್ಯಾತಿಯ ಬೂಕರ್ ಪ್ರಶಸ್ತಿಗೆ ಭಾಜನರಾಗಿರುವಂತಹ banu mushtaq ಅವರಿಂದ ದಸರಾ ಉದ್ಘಾಟನೆಗೆ ಈಗ ಅಪಸ್ವರ ಕೇಳಿ ಬರ್ತಾ ಇದೆ. ಸರ್ಕಾರದ ವಿರುದ್ಧ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕಿಡಿಕಾರಿದ್ದಾರೆ. ವೈಯಕ್ತಿಕವಾಗಿ ನಾನು banu mushtaq ಅವರನ್ನ ಗೌರವಿಸ್ತೀನಿ. ವೈಯಕ್ತಿಕವಾಗಿ ಅವರ ಬಗ್ಗೆ ನನಗೆ ಗೌರವ ಇದೆ. ತುಂಬಾ ಒಳ್ಳೆಯ ಲೇಖಕಿ, ಹೋರಾಟಗಾರ್ತಿಯಾಗಿ ಕೂಡ ನಾನು ಅವರನ್ನ ಗೌರವಿಸ್ತೀನಿ. ಆದರೆ ಇದು ಧಾರ್ಮಿಕ ನಂಬಿಕೆಗೆ ವಿರುದ್ಧವಾದದ್ದು ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಟ್ವೀಟ್ ಮಾಡಿದ್ದಾರೆ. ಇನ್ನು banu mushtaq ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಹೊಂದಿರುವಂತಹ ಬೂಕರ್ ಪ್ರಶಸ್ತಿಗೆ ಭಾಜನರಾಗಿದ್ರು. ರಾಜ್ಯದ ಈ ಒಂದು ಪ್ರಶಸ್ತಿಗೆ ಭಾಜನರಾಗಿರುವಂತಹ ರಾಜ್ಯದ ಮಹಿಳೆ ಕೂಡ ಆಗಿ ಹೊರಹೊಮ್ಮಿದ್ರು. ಹೀಗಾಗಿ banu mushtaq ಅವರಿಂದ ದಸರಾ ಉದ್ಘಾಟನೆಗೆ ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾ ಇತ್ತು. ಹೀಗಾಗಿ ಇದಕ್ಕೆ ಈಗ ಅಪಸ್ವರ ಕೇಳಿಬರ್ತಾ ಇದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕಿಡಿಕಾರಿದ್ದಾರೆ. ವೈಯಕ್ತಿಕವಾಗಿ ನಾನು banu mushtaq ಅವರನ್ನ ಗೌರವಿಸ್ತೀನಿ. ಅವರು ಒಳ್ಳೆಯ ಲೇಖಕಿ, ಹೋರಾಟಗಾರ್ತಿ ಕೂಡ ಹೌದು. ಹೀಗಾಗಿ ನಾನು ಅವರನ್ನ ಗೌರವಿಸ್ತೀನಿ. ಆದರೆ ಇದು ನಮ್ಮ ಧಾರ್ಮಿಕ ನಂಬಿಕೆಗೆ ವಿರುದ್ಧವಾಗಿದೆ ಅಂತ ಸಾಮಾಜಿಕ ಜಾಲತಾಣ ಖಾತೆ ಎಕ್ಸ್ನಲ್ಲಿ ಅವರು ಬರೆದುಕೊಂಡಿದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರದ ನಿರ್ಧಾರ ಏನಾಗಿರುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಅಂತಾರಾಷ್ಟ್ರೀಯ ಪ್ರಶಸ್ತಿ ವಿಜೇತಿಯಾಗಿರುವಂತಹ banu mushtaq ಅವರಿಗೆ ಗೌರವಾರ್ಥವಾಗಿ ರಾಜ್ಯ ಸರ್ಕಾರ ಉದ್ಘಾಟನೆ ಮಾಡುವಂತಹ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇತ್ತು. ಇದಕ್ಕೀಗ ಅಪಸ್ವರ ಕೇಳಿಬರ್ತಾ ಇದೆ.